dharmasthala ದಲ್ಲಿ ಇನ್ನೊಂದು ಬಹಳ ದೊಡ್ಡ ಮಟ್ಟದ ಬೆಳವಣಿಗೆ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ಕೊಡೋಕೆ ದಾಮೋದರ ಜಾಯ್ನ್ ಆಗಿದ್ದಾರೆ. ಎಸ್ damodardondole, ಇದೀಗ ಬಂದ ಮಾಹಿತಿ ಪ್ರಕಾರ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಅಂತ ಹೇಳಿದ್ರೆ ಈ ವಿಠಲ್ ಗೌಡ ಸೌಜನ್ಯವರ ಮಾವ ಅವರನ್ನ ಎಸ್ ಐ ಟಿ ಅವರು ತನಿಖೆಗೆ ಒಳಪಡಿಸಿರುವ ಮಾಹಿತಿ ಲಭ್ಯವಾಗಿದೆ.
ಹಾ ಹೇಳಿ ಶ್ರೇಯಾ. ಹಾ
ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದು, ಇದು ಏನು ಬೆಳವಣಿಗೆ ಅನ್ನೋದು?
ಸೌಜನ್ಯ ಅವರ ಮಾವ ವಿಠಲಗೌಡ ಅವರನ್ನ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಯ ಒಂದು ವಿಚಾರಣೆಗಾಗಿ ನೇತ್ರಾವತಿಗೆ ಕರೆತಂದಿರುವಂತಹ ಘಟನೆ ನಡೆದಿದೆ. ಬಹಳ ಮುಖ್ಯವಾಗಿ ನೇತ್ರಾವತಿಯಲ್ಲಿ ಉತ್ಖನನ ನಡೆದಂತಹ ಸ್ಥಳ ಇರುವಂತಹ ಬಂಗ್ಲೆಗುಡ್ಡೆಯ ಸಮೀಪಕ್ಕೆ ಅವರನ್ನ ಕರೆತಂದಿರುವಂತಹದ್ದು. ಬಂಗ್ಲೆಗುಡ್ಡೆಯ ಸಮೀಪಕ್ಕೆ ಕರೆತಂದು ಪ್ರಮುಖವಾಗಿ ನಾವು ಗುರುತು ನಂಬರ್ ಅನ್ನ ಹೇಳಬಹುದು, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡರ ಈ ಭಾಗದಲ್ಲಿ ಅವರನ್ನಲ್ಲಿ ನಿಲ್ಲಿಸಿ ಅಲ್ಲಿ ಎಲ್ಲ ವೆಹಿಕಲ್ಸ್ ಅನ್ನ ಪಾರ್ಕ್ ಮಾಡಿ ಆ, ಅಲ್ಲಿ ಸೈಮನ್ ಮತ್ತು ಮಂಜುನಾಥ್ ಗೌಡ, ಅಧಿಕಾರಿಗಳ ಸೈಮನ್ ಮತ್ತು ಮಂಜುನಾಥ್ ಗೌಡ ಅವರ ನೇತೃತ್ವದಲ್ಲಿ ಆತನ ವಿಚಾರಣೆ ನಡೆದಿರುವಂತದ್ದು.
ಹ್ಮ್
ಈ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿಯ ಕೆಲವೊಂದು ದೃಶ್ಯಗಳು ಸುದ್ದಿಗೆ ಲಭ್ಯವಾಗಿದೆ.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಅಧಿಕಾರಿಗಳ ವಾಹನಗಳು ನಿಲ್ಲಿಸಿರುವಂತದ್ದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಆ ಈ ಒಂದು ಸಂದರ್ಭದಲ್ಲಿ ಆತನ ವಿಚಾರಣೆ ಆಗಿದೆ. ಬಹಳ ಮುಖ್ಯವಾಗಿ ಯಾವ ಒಂದು ವಿಚಾರಣೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತ ವಿಚಾರ.
ಹ್ಮ್
ಯಾಕೆಂತಂದ್ರೆ ಇದು ವಿಚಾರಣೆ ಆಗಿರುವಂತಹದ್ದು ಬುರುಡೆ ತಂದ ವಿಚಾರಕ್ಕೆ ಆಗಿರಬಹುದು ಅನ್ನುವಂಥದ್ದು ಈಗಿನ ಅನುಮಾನ. ಯಾಕೆಂತಂದ್ರೆ ಬುರುಡೆ ತಂದಂದು ತಂದಿದ್ದು ಯಾರು ಅನ್ನುವಂಥದ್ದು ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಉತ್ತರ ಹುಡುಕುವಂತ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ವಿಠಲಗೌಡರನ್ನ ಅಲ್ಲಿಗೆ ಕರೆತಂದಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಹ್ಮ್ ಹ್ಮ್
ಅಥವಾ ವಿಠಲಗೌಡರಿಗೆ ಯಾವ ಮಾಹಿತಿಗಳಿದಾವೆ, ವಿಠಲಗೌಡರು ಆ ನೇತ್ರಾವತಿಗೆ ವಿಠಲಗೌಡರನ್ನ ಕರೆತರಲಿಕ್ಕೆ ಏನು ಕಾರಣ ಅನ್ನುವಂಥದ್ದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ.
ಓಕೆ,
ಅದು ಕೂಡ ಸಾಯಂಕಾಲದ ಹೊತ್ತಿಗೆ ಆ ಚಿನ್ನಯ್ಯನ ಕಸ್ಟಡಿ ಮುಗಿಯುವಂತಹ ಸಮಯದಲ್ಲಿ ವಿಠಲಗೌಡರನ್ನ ಇಲ್ಲಿಗೆ ಕರೆದುಕೊಂಡು ಬಂದಿರುವಂತದ್ದು, ಕರೆದುಕೊಂಡು ಬಂದು ಆ ಮೇಲ್ಭಾಗದ ಅಥವಾ ಸುತ್ತಮುತ್ತಲಿನ ಆ ಒಂದು ಪ್ರದೇಶಗಳನ್ನ ಆತ ತೋರಿಸಿರುವಂತದ್ದು ಮತ್ತು ಆ ಅಧಿಕಾರಿಗಳು ಅವೆಲ್ಲ ಪ್ರದೇಶಗಳಿಗೆ ಕರ್ಕೊಂಡು ಹೋಗಿರುವಂತದ್ದು.
ಹೌದು. ಹ್ಮ್
ಸ್ನಾನಘಟ್ಟದ ಸುತ್ತಮುತ್ತಲಿನ ಹಲವು ಪ್ರದೇಶಗಳಿಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಓಕೆ. ಹ್ಮ್
ನಮ್ಮ ಪ್ರತಿನಿಧಿ ಅಲ್ಲಿಗೆ ತಲುಪುವಂತ ಸಂದರ್ಭದಲ್ಲಿ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇ ಗುರುತಿನ ಸಮೀಪ ವಿಠಲಗೌಡರನ್ನ ನಿಲ್ಲಿಸಿಕೊಂಡು ಅಲ್ಲಿ ವಿಚಾರಣೆ ನಡೀತಾ ಇತ್ತು. ಅಥವಾ ಅವರಿಂದ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಪೊಲೀಸರು ಅಥವಾ ಎಸ್ ಐ ಟಿ ಅಧಿಕಾರಿಗಳಿದ್ದಾರೆ, ಅವರು ಮಾಡ್ತಾ ಇದ್ರು ಅನ್ನುವಂಥದ್ದು ಈಗಿರುವಂತ ಮಾಹಿತಿ.
ಹ್ಮ್
ಆದ್ರೆ ಇದು ಯಾವ ಕಾರಣಕ್ಕೆ ಅಂದ್ರೆ ಬುರುಡೆ ತಂದಿದ್ರಲ್ಲಿ ಏನಾದ್ರೂ ವಿಠಲಗೌಡರ ಪಾತ್ರ ಇದೆಯಾ, ಅಥವಾ ಬುರುಡೆ ಯಾರದ್ದು ಅನ್ನುವಂಥದ್ದು ವಿಠಲಗೌಡರಿಗೆ ಗೊತ್ತಿದ್ಯಾ, ಅಥವಾ ಈ ಸ್ಥಳಕ್ಕೂ ಆ ಬುರುಡೆಗೆ ಏನಾದ್ರೂ ಸಂಬಂಧಗಳಿದೆಯಾ, ಇದೆಲ್ಲವೂ ಕೂಡ ಪ್ರಶ್ನಾರ್ಥಕ ಚಿಹ್ನೆ.
ಓಕೆ. ಹ್ಮ್
ಇನ್ನು ಹೆಚ್ಚಿನ ತನಿಖೆಯಲ್ಲಿ ಗೊತ್ತಾಗಬಹುದು. ಆದ್ರೆ ವಿಠಲಗೌಡರ ಆ ವಿಠಲಗೌಡರನ್ನ ಕರೆತಂದಂತಹ ಎಸ್ ಐ ಟಿ ಅಧಿಕಾರಿಗಳು ಸುಮಾರು ಏಳು ಗಂಟೆ ಹದಿನೈದರಿಂದ ಏಳು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಅಲ್ಲಿ ಇದ್ರು.
ಹ್ಮ್
ಸುಮಾರು ಒಂದು ಆ ನಲವತ್ತೈದು ನಿಮಿಷದಿಂದ ಒಂದು ಗಂಟೆಯ ಕಾಲ ಅಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ರು.
ಹ್ಮ್
ತದ ಬಳಿಕ ಅವರು ಅವರನ್ನ ಕರೆದುಕೊಂಡು ಹೋಗಿ, ಅಂದ್ರೆ ಪೊಲೀಸ್ ವೆಹಿಕಲ್ ನಲ್ಲಿ ಅವರನ್ನ ಕರೆದುಕೊಂಡು ಹೋಗಿ ಎಸ್ I ಟಿಯ ಕಚೇರಿಗೆ ಕರೆದುಕೊಂಡು ಹೋಗಿದ್ದಾರೆ.
ಹ್ಮ್
ಇದು ವಿಚಾರಣೆಯ ಒಂದು ಭಾಗ ಅಂತ ಅಂದುಕೊಳ್ತೇವೆ.
ಓಕೆ.
ಈಗ ನೇತ್ರಾವತಿಯ ಸಮೀಪ ವಿಚಾರಣೆ ನಡೆದಿದೆ, ಅವರನ್ನು ವಾಪಸ್ ಎಸ್ ಐ ಟಿಯ ಕಚೇರಿಗೆ ಕರೆದುಕೊಂಡು ಹೋಗಿದ್ದಾರೆ.
ಹ್ಮ್
ಮುಂದೆ ಯಾರ್ದಾದ್ರೂ ಬಂಧನ ಆಗ್ಲಿಕ್ಕಿದೆಯಾ ಅನ್ನುವಂಥ ಕುತೂಹಲ ಕೂಡ ಇದೆ.
ಹ್ಮ್
ಆ, ಸ್ವತಃ ವಿಠಲ್ ಗೌಡ್ರದ್ದು ಬಂಧನ ಆಗತ್ತಾ ಅಥವಾ ಇನ್ಯಾರ್ದಾದ್ರೂ ಬಂಧನ ಆಗತ್ತಾ ಅನ್ನುವಂತಹದ್ದು ಆ, ಕುತೂಹಲಕ್ಕೆ ಕಾರಣ ಆಗಿದೆ. ಆದ್ರೆ ಇದು ಈ ವಿಚಾರಣೆ ಅಂತೂ ಬಹಳಷ್ಟು ದೊಡ್ಡ ಒಂದು ಕುತೂಹಲಕ್ಕೆ ಕಾರಣ ಆಗಿದೆ. ಇದಕ್ಕೆ ಸ್ಪಷ್ಟತೆ ಇನ್ನು ಕೆಲವೇ ಆ, ಗಂಟೆಗಳಲ್ಲಿ ಅಥವಾ ನಾಳೆ ಸಿಗಬಹುದು. ಈಗ ವಿಠಲ್ ಗೌಡ್ರನ್ನು ಇಲ್ಲಿ ಕರೆತ ಕರೆದುಕೊಂಡು ಬಂದು ಇಲ್ಲಿ ಆ, ಒಂದು ಮಹಾಜರಿನ ಪ್ರಕ್ರಿಯೆ ತರ, ಆದ್ರೆ ಮಹಾಜರಲ್ಲ, ಯಾಕಂತಂದ್ರೆ ವಿಚಾರಣೆ ನಡೆಸಿದ್ದಾರೆ ಅಥವಾ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಂತ ಇದನ್ನ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕರೆತಂದಿದ್ದಾರೆ, ಮಾಹಿತಿ ಕಲೆ ಹಾಕಿದ್ದಾರೆ, ವಾಪಸ್ಸು ಕರ್ಕೊಂಡು ಹೋಗಿದ್ದಾರೆ.
ಓಕೆ
ಇದಿಷ್ಟು ಈಗಿರುವಂತ ಮಾಹಿತಿ ಶ್ರೇಯಾ.
ಓಕೆ ದಾಮೋದರ್, ಈ ಕ್ಷಣದ ಮಾಹಿತಿಗಾಗಿ.